ಶಂಕರೇ ಐದು ಜನ ಪಾಂಡುರಯ್ಯ ಕಂದನ ಹುಟ್ಟುವಾಗ ಆರು ಮಂದೋ, ಪಾಂಡವರು ಬೆಳೆಯುವಾಗ ಐದು ಮಂದೋ. ಐದು ಜನ ಪಾಂಡವರೊಳಗೆ ಕಂದ, ಐದು ಜನ ಪಾಂಡವರೊಳಗೆ ಕಂದ, ಐದು ಜನ ಪಾಂಡವರೊಳಗೋ ಅರ್ಜುನೊಬ್ಬನು ಹೋದ ಕಂದ ಇಲ್ಲಿಗೆ 12 ವರ್ಷ, ಅರ್ಜುನ ಇಲ್ಲಿಗೆ 12 ವರ್ಷ ವನವಾಸ ಹೋಗಿದಾನ. ಅರ್ಜುನ ಅರಣ್ಯ ಕಡಿಯ ಮಾಡಿ ಕಂದ ವನವಾಸ ಮುಗಿಸಿಕೊಂಡು, ವನವಾಸ ಮುಗಿದ ಮೇಲೆ ಕಂದ ಜೋಗಪ್ಪ ಆಗಿದಾನೋ, ಕಂದ ಶಿವನಾಗಿದಾನಲ್ಲೋ. ಜೋಗಿಯ ಬಿರುದು ತಾಳಿ ಕಂದ ತಾಯಿ ಮನೆ ಬರುವ ತಾನೆ, ಅವತ್ತು ತಾಯಿ ಮನೆ ಬರುವ ತಾನೋ. ನಡೆದಾರೆ ನವಲು ವರ್ಣ ಜೋಗಪ್ಪ ಕೊಳದಾರೆ ಗಿಳಿಯ ವರ್ಣ ಕಂದ ಹಾಡಿವಿ ನವಲಾಡಿದಂಗೋ. ನಂಟಿಯೋ ಹಾಡಿಕೊಂಡು ಕಂದಮ್ಮ ತಾಯಿ ಮನೆ ಬರುವ ತಾನೆ. ನಾಲೋರು ತಮ್ಮನವ್ರಿಗೆ ಕಂದ ಸತ್ತಿಕ ಧರ್ಮರಾಯ, ಕಂದ ಪುಣ್ಯಾತ್ಮ ಧರ್ಮರಾಯ. ಅನ್ಯಾಯಕ್ಕೆ ಹೋಗೋನಲ್ಲ ಧರ್ಮ ಕರ್ಮಕ್ಕೆ ಹೋಗೋನಲ್ಲ ಕಂದ ದಾರಿಯಲ್ಲಿ ಹೋಗುವಾಗ ಹಿರಿವಿ ತುಳಿದೋರು ಅಲ್ಲ ಪಾಂಡವರು, ಹಿರಿವಿ ತುಳಿದೋರು ಅಲ್ಲ ಕಂದ ಅಂತ ಸತ್ಯವಂತರೋ ಅಂತ ಸತಿವಂತರಯ್ಯ ಬಂದ ಏನು ಬಡತಾನ ಇದುವು ತಮ್ಮ, ಏನು ಅರಣ್ಯ ಇದುವೋ. ಕಾಡಿನಲ್ಲಿ ಹೋಗುವಾಗ ಪಾಂಡವರು ಗೆಡ್ಡೆ ಗೆಣಸನ್ನ ತಿಂದು, ಪಾಂಡವರು ಗೆಡ್ಡೆ ಗೆಣಸನ್ನ ತಿಂದು ಕಂದ ಮರ ಮರದ ಸಪ್ಪ ತಿಂದು, ಹಿಪ್ನಿ ಸುರಿದಂತ ನೀರು ಪಾಂಡವರು ಗುಬ್ಬೆ ಕೊಡದಂಗೆ ಕೊಡುದು ಕಂದ ಕಾಲ ಕಳಿಬೇಕು ತಮ್ಮ. ಆತ್ಮ ಕೆಟ್ಟವನಾದಾಗ ತಮ್ಮ ಶನಿದೇವ ತೊರಳಿದಾಗ ತಮ್ಗ ನಮ್ಗೂ ತಪ್ಪಿದ್ದುವಲ್ಲ, ಇದು ನಮ್ಗೂ ತಪ್ಪಿದ್ದುವಲ್ಲೋ. ವನವಾಸ ಹೋಗಬೇಕು ನಾವು ಅರಣ್ಯ ಹೋಗಬೇಕು ಕಂದ, ಹಿಂಗೆ ನಾವು ಹೋಗ್ಬಾರದು. ಎತ್ತಾಯಿ ಕೊಂತಿ ಮುಂದೆ ನಮ್ಮ ತಾಯಿ ಪಾದಕ್ಕೆ ಹೋಗಿ ತಾಯಿ ಪಾದ ಶರಣೆಗಳು ಮಾಡಿ ಇವತ್ತು ವನವಾಸ ಹೋಗಬೇಕು.